ನಮಸ್ತೆ ಎಲ್ಲರಿಗೂ, welcome back to my channel. ಇವಾಗ ಇವತ್ತು ಇನ್ಸ್ಟೆಂಟ್ ರಾಗಿ ಹುರಿಟ್ಟು ಮಾಡುವ ಮಾಡೋದ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲ ಇಷ್ಟ ಆಗುವಂಥ ಇನ್ಸ್ಟೆಂಟ್ ರಾಗಿ ಹುರಿಟ್ಟು. ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿನೂ ಒಂದು ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಇದನ್ನ ಎರಡು ಸಪ್ರೇಟ್ ಸಪ್ರೇಟಾಗಿ ಪುಡಿ ಮಾಡ್ಕೊಂಡು ಬರೋಣ. ಫಸ್ಟು ನಾನು ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನೈಸಾಗಿ ಪುಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಂಬಿಡೋಣ. ಇದೇ ಬೌಲ್ಗೆ ನಾವು ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ಪೌಡರ್ ಮಾಡ್ಕೊಂಬಂದ್ಬಿಡೋಣ. ಅದನ್ನು ನೈಸಾಗಿ ಪೌಡರ್ ಮಾಡ್ಕೊಂಬರೋಣ, ದಪ್ಪ ದಪ್ಪ ಇರಬಾರದು. ಇವಾಗ ಅದು ಪೌಡರ್ ಆಗಿದೆ, ಅದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಎರಡು ಪುಡಿ ಆಯಿತು. ಇವಾಗ ಇದೇ ಬೌಲಲ್ಲಿ ಎರಡು ಬೌಲು ನಾನು ರಾಗಿ ಹುರಿಟ್ಟು ತೊಗೊಳ್ತಾ ಇದ್ದೀನಿ. ನೋಡಿ, ಇದು ಇನ್ಸ್ಟೆಂಟ್ ರಾಗಿ ಹುರಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕರವಾಗಿ ಇರುತ್ತೆ. ನಾವು ತಕ್ಷಣ ಒಂದು ಹತ್ತು ನಿಮಿಷದೊಳಗಡೆ ಹುರಿಟ್ಟು ಮಾಡ್ಕೊಬೋದು. ದೊಡ್ಡವ್ರಿಗೂ ಮಕ್ಳಿಗೂ ಎಲ್ಲನೂ ಇಷ್ಟ ಆಗುತ್ತೆ. ಮತ್ತು ಟಿಫನ್ಗೂ ಬೇಕಾದರೆ ಮಾಡ್ಕೊಂಬಿಡ್ಬೋದು ನಾವು ಬೆಳಗ್ಗೆ ಹೊತ್ತೇ. ಇಲ್ಲ ಆಗ ಬೇಡ ಅಂದರೆ ಸಂಜೆ ಸ್ನ್ಯಾಕ್ಸ್ ಥರ ಆದ್ರೂ ನಾವು ಮಾಡ್ಕೊಂಡು ತಿನ್ಬೋದು ಮಕ್ಕಳೆಲ್ಲ ಸ್ಕೂಲಿಂದ ಬಂದಮೇಲೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿ ಫುಡ್ ಇದು. ಮತ್ತು ನಮಗೆ ಸ್ವಲ್ಪ ಹಾಲು ತೊಗೊಳ್ತಾ ಇದ್ದೀನಿ. ಹಾಲು ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋಣ, ಆಮೇಲೆ ನೋಡಿಕೊಂಡು ಇನ್ನೂ ಸ್ವಲ್ಪ ಬೇಕಾದರೆ ತೊಗೊಳ್ಳೋಣ. ಈಗ ಇಷ್ಟು ಸಾಮಗ್ರಿನೇ ಸಾಕಾಗಿದೆ ನಮಗೆ. ಇದನ್ನೆಲ್ಲನೂ ಬೇರೆ ಪ್ಲೇಟಿಗೆ ನಾನು ತೆಗೆದಿಟ್ಕೊಂಡು ಅದೇ ಪ್ಲೇಟ್ಗೆ ಎರಡು ಬೌಲು ಹುರಿಟ್ಟು ತೊಗೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸರಿ ಎಲ್ಲ ಹಾಲು ಹಾಕ್ಕೊಂಡ್ಬಿಟ್ರೆ ಗೊತ್ತಾಗೋದಿಲ್ಲ, ನೀರಾಗ್ಬಿಡುತ್ತೋ ಗಟ್ಟಿಯಾಗ್ಬಿಡುತ್ತೋ ಅಂತ. ಗಟ್ಟಿಯಾದರೆ ಬೇಕಾದ್ರೆ ಸ್ವಲ್ಪ ಹಾಲು ಹಾಕ್ಕೋಬೋದು, ನೀರಾದರೆ ನಮಗೆ ಗೊತ್ತಾಗೋದಿಲ್ಲ. ಆಗ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ಹಾಗಾಗಿ ಇದನ್ನು ಎಲ್ಲನೂ ಸ್ವಲ್ಪ ಸಮ ಪ್ರಮಾಣದಲ್ಲಿ ಕ ಕಲಿಸ್ಕೋಬೇಕು. ಈಗ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಮಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೋಬೋದು. ನಾವು ಎರಡು ಸ್ಪೂನ್ ಬೆಲ್ಲ ಪೌಡರ್ ಇದ್ದಿದ್ದರಿಂದ ನಾವು ಹಾಕ್ಕೊಳ್ತಾ ಇದ್ದೀವಿ. ಪೌಡರ್ ಇಲ್ಲ ಅಂದ್ರೇ ಮೊದಲೇ ನಾವು ಹುರಿಟ್ಟು ಪುಡಿ ಮಾಡೋವಾಗನೇ ಅದ್ರ ಜೊತೆನೇ ಸ್ವಲ್ಪ ಪುಡಿ ಮಾಡಿಕೊಂಡು ನಾವು ಹಾಕ್ಕೋಬೇಕಾಗುತ್ತೆ. ನಾವು ಹಾಗಾಗಿ ಈಗ ಪುಡಿ ಇರೋದ್ರಿಂದ ಈ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಳ್ಳೋಣ. ನಮಗೆ ಎಷ್ಟಪ್ಪ ಉಂಡೆ ಬೇಕೋ ಅಷ್ಟು ದಪ್ಪ ಉಂಡೆ ಮಾಡ್ಕೋಬೋದು. ನಾವು ಇಲ್ಲಿ ನಿಂಬೆಹಣ್ಣು ಗಾತ್ರದಷ್ಟು ಸಹ ಉಂಡೆ ಮಾಡ್ಕೊಳ್ತಾ ಇದ್ದೀವಿ. ನಮ್ಮನೇಲಿ ಎರಡು ಬೌಲ್ ಹಾಕಿದ್ದಕ್ಕೇ ಹತ್ತು ಉಂಡೆ ಆಗಿದೆ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನೋಡಿ, ಉಂಡೆ ರೆಡಿಯಾಗಿದೆ. ಇದನ್ನು ಈಗ ನಾವು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ ಈ ಉಂಡೆಗಳನ್ನೆಲ್ಲ. ಇದೇ ತಟ್ಟೆಗೆ ನಾವು ನಾವು ಮಾ ಪುಡಿ ಮಾಡ್ಕೊಂಬಂದಿರೋ ಸಕ್ಕರೆ ಮತ್ತು ಕೊಬ್ಬರಿಯನ್ನು ಹರಡ್ಕೊಳ್ಳೋಣ.
ನಮಗೆ ಎಷ್ಟು ಒಂದೇ ಸರಿ ಎಲ್ಲ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ನಮಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಉಂಡೆ ಎಷ್ಟು ಮಾಡ್ಕೊಂಡಿದ್ದೀವಿ ಅಂತ ಅದಕ್ಕೆ ಹಾಕ್ಕೊಂಡು ಪೋ ಸಕ್ಕರೆ ಪೌಡರ್ ಮತ್ತು ಕೊಬ್ಬರಿಯನ್ನು ಎರಡನ್ನೂ ಕದಡ್ಕೊಂಡು ಅದರಲ್ಲಿ ಉಂಡೆಗಳನ್ನ ಹೊರಳಿಸ್ಕೊಂಡ್ರೆ ರುಚಿ ರುಚಿಯಾದ ಟೇ ಹೆಲ್ತಿಯಾದ ಹುರಿಹಿಟ್ಟಿನ ಉಂಡೆ ರೆ ಸಿದ್ಧವಾಗುತ್ತೆ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರಿಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರು ಇನ್ನೂ ಎಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವೀಡಿಯೋದಲ್ಲಿ ನಿಮಗೋಸ್ಕರ ಹೊಸ ತಿಂಡಿಯೊಂದಿಗೆ ಬರ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇಷ್ಟೊಳ್ಳೆ ಉಂಡೆ ತೋರಿಸಿದ್ದಕ್ಕೆ ನಮಗೊಂದು ಹೆಲ್ಪ್ ನೀವು ಕೊಡಲೇಬೇಕು.